ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನು ಬೇಸಿಕ್ಕಿಂದ ಹೇಳ್ಕೊಡ್ತೀನಿ ಕಟ್ಟಿಂಗ್ ಅಂದ್ನಲ್ಲ. ಈಗ ನೋಡಿ, ಪ್ಲೈನ್ ಬ್ಲೌಸ್ ಕಟ್ ಮಾಡೋಕ್ಕೆ ಬಂದಿದ್ದೀನಿ. ಕಾಟನ್ ಬ್ಲೌಸ ಐರನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಎಲ್ಲ ಸೊಕ್ಕಿರ್ತದೆ ಕಾಟನ್ದಿದು, ಕ್ವೀನಿ ಐರನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈಗ ನೋಡಿ, ನಾನು ಈಗ ಬಾಡಿ ಅಳತೆ ತೊಗೋತೀನಿ. ಉದ್ದ 15 ಇದೆ, 15 ತೊಗೋಬೇಕು. ಎಕ್ಸ್ಟ್ರಾ 1.5 ಇಂಚು ವೇಸ್ಟಿಗೆ ಬಿಟ್ಕೋತೀನಿ. ಫೋಲ್ಡ್ ಮಾಡಬೇಕಲ್ಲ, ಹಾಗಾಗಿ 1.5 ಇಂಚು ಫೋಲ್ಡ್ ಬಿಟ್ಕೋತೀನಿ. ನೋಡಿ, 15 ಇಲ್ಲಿಗೆ ಬರುತ್ತೆ. ನೋಡಿ, 15 ಇಲ್ಲಿ ಬಿಟ್ಕೊಂಡು ವೇಸ್ಟ್ಗೆ ಒಂದು 1/4 ಇಂಚು ಬಿಡ್ತೀನಿ ಈ ಕಡೆ. ನೋಡಿ, ಇಲ್ಲಿ ಮೇಲೆ ಕೆಳಗೆ ಇರುತ್ತೆ, ಅದನ್ನು ವೇಸ್ಟ್ ಕಟ್ ಮಾಡಬೇಕು. ಇದು 15 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಮೇಲೆ ತೊಗೋತೀನಿ. ಇಲ್ಲಿಗೆ 15 ಬಂತು. ಇಲ್ಲಿಗೆ ಇಲ್ಲಿ ವೇಸ್ಟ್ಗೆ 1/4 ಇಂಚ್ ಬಿಟ್ಕೋತೀನಿ ಮೇಲ್ಗಡೆಗೆ. ಅದು ಈ 1/4 ಇಂಚ್ ಹೋದರೆ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಇಲ್ಲಿಗೆ 15 ಇಂಚಿದೆ. ಇದು 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ವೇಸ್ಟ್ಗೆ. ಈಗ ಭುಜ ತಗೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ 15 ಬಂತಲ್ವ, ಇಲ್ಲಿ 15 ಬಂದಮೇಲೆ ಇಲ್ಲಿಂದನೂ 15ಕ್ಕೆ ಅಳತೆ ತೊಗೋಬೇಕು ನಾವು. ಹಿಂಗೊಂದು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಮಾರ್ಕ್ ಮಾಡಿಕೊಂಡು ಒಂದು ಮಾರ್ಕ್ ಹಾಕೋಬೇಕು. ಇನ್ನೊಂದು 1/4 ಇಂಚ್ಗೊಂದು ಮೇಲ್ ಮಾರ್ಕ್ ಮಾಡ್ಕೋಬೇಕು. ಈಗ ಭುಜ ಫುಲ್ಲು ನೆಕ್ ಇಡ್ತಾಯಿದ್ದೀನಿ ನಾನು, ಕ್ಲೋಸ್ ನೆಕ್ಕು. ಹಾಗಾಗಿ 14 ಕಾಲಿದೆ. 14 ಕಾಲ್ಗೊಂದು ಮಾರ್ಕ್ ಮಾಡ್ಕೋತೀನಿ. ಇದು ವೇಸ್ಟ್ಗೆ ಒಂದು 1/4 ಇಂಚು. ಈಗ ಸೋಲ್ಡ್ರ್ ನೋಡ್ಕೋತೀನಿ ಎಷ್ಟು ಬರುತ್ತೆ ಅಂತ. ನೋಡಿ, ಭುಜದ ಸೋಲ್ಡರು 4.5 ಬರ್ತಾಯಿದೆ. ಇಲ್ಲಿಗೆ ಬರ್ತಾಯಿದೆ 4.5ಗೆ. 4.5 ಇಟ್ಕೋತೀನಿ. 4.75 ಇಡ್ತೀನಿ. 1/4 ಇಂಚಿಲ್ಲಿ ನೆಕ್ ಹೊಲ್ದಾಗ ಹೋಗುತ್ತಲ್ಲ, ಇಲ್ಲಿ ನೋಡಿ 4.5 ಕರೆಕ್ಟಾಗಿ ಬರುತ್ತೆ. ವೇಸ್ಟ್ ಇದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಇಲ್ಲಿಗೆ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಇದು ನೋಡಿ, ಅಗಲ 3 ಇಂಚ್ ಬರುತ್ತೆ. ಸ್ಟಿಚ್ ಮಾಡಿ 3 ಇಂಚ್ ಬರುತ್ತೆ, ಸಾಕು. ಈಗ ಹಿಂದೆ ಡೀಪು ಎಷ್ಟು ತೆಗಿತೀನಿ ಅಂತಂದರೆ ಒಂದು 2 ಇಂಚು ಡೀಪ್ ಇಡ್ತೀನಿ ಅಷ್ಟೇ. ನೋಡಿ, ಇಲ್ಲಿ 2 ಇಂಚು ಡೀಪ್ ಇಟ್ಕೋತೀನಿ. ಇದೊಂಚೂರು 1/4 ಇಂಚು ಹೋದರೆ 2 ಕಾಲು ಬರುತ್ತೆ. ಮತ್ತು ಕೆಳಗಡೆ ಒಂದು ಓಪನ್ ಬಿಡ್ತೀನಿ. ಒಂದು ಓಪನ್ನು ಅಂದರೆ ಇಲ್ಲಿಂದ 3 ಇಂಚಿಗೆ ಒಂದು 3.5 ಇಂಚಿಗೆ ಇಡ್ತೀನಿ. ಇಲ್ಲಿ 3.5 ಇಂಚಿಗೆ ಇಟ್ಕೊಂಡ್ರೆ ಇದು ಸ್ಟಿಚ್ ಮಾಡಿ 4 ಇಂಚು ಬರುತ್ತಿದೆ ನೋಡಿ. ಈ ಥರ ಒಂದು ಶೇಪ್ ತೊಗೋತೀನಿ. ಇದೇನು ಮಾಡ್ತೀನಿ ಅಂದರೆ ನೋಡಿ, ಈ ಥರ ಒಂದು ಯು ಶೇಪಲ್ಲಿ ಒಂದು ರೌಂಡ್ ಹಾಕೊಳ್ಳೋಣ. ಹಿಂಗೆ ಹಿಂಗೆ ಫುಲ್ ನೆಕ್ಕು, ಆ ನೆಕ್ಗೆ ಈ ಥರ ಒಂದು ಶೇಪ್ ತೊಗೊಳ್ಳೋದು, ಯು ಶೇಪು. ಈಗ ಈ ನೆಕ್ಕನ್ನ ರೌಂಡ್ ಮಾಡ್ತೀನಿ. ತಗೊಂಡೆ ಅಲ್ವಾ, ಇದು ಬಂತಲ್ವಾ. ಈಗ ನೋಡಿ, ಇದಿಷ್ಟೇ ಫುಲ್ ನೆಕ್ಕು. ಫುಲ್ ನೆಕ್ಗೆ ಇಷ್ಟು ತೊಗೊಂಡಿದ್ದೀನಿ. ಇನ್ನು ಕಂಕುಳು ತೆಗಿಯೋಣ. ಕಂಕುಳು ಎಷ್ಟು ಇಟ್ಕೋತೀನಿ ಅಂದರೆ ಇಲ್ಲಿಂದ 6 ಇಡ್ತೀನಿ. ಇಲ್ಲಿ ಕೆಳಗೊಂದು ಕಾಲು ಇಂಚು ಹೋಗುತ್ತೆ, 6.25 ಬರುತ್ತೆ. ಫುಲ್ ನೆಕ್ ಆಗಿರೋದ್ರಿಂದ ಕಂಕಳ ಶೇಪ್ ಕಡಿಮೆ ಜಾಸ್ತಿ ತೆಗಿಬೇಕು. ಇದು ಫುಲ್ ನೆಕ್ ಆಗಿರೋದ್ರಿಂದ ಕೆಳಗಡೆ ನಾವು ಜಾಸ್ತಿ ಹೋಗಬೇಕು. ಇದು ರೌಂಡ್ ನೆಕ್ಕು ಜಾಸ್ತಿ ಡೀಪ್ ಇದ್ದರೆ ಇದನ್ನು ಕಡಿಮೆ ಹಾಕೋಬೇಕಾಗುತ್ತೆ ಭುಜನ. ಇದು ಫುಲ್ ಕ್ಲೋಸ್ ನೆಕ್ ಆಗಿರೋದ್ರಿಂದ ಇದನ್ನು ಈ ಭುಜನೇ ಅಗಲ ತೊಗೋಬೇಕು ನಾವು. ಈಗ ಎದೆ ಸುತ್ತಳತೆ 9.5 ತೊಗೋತೀನಿ. 38 ಇದೆ, 9.5 ತೊಗೋತೀನಿ. ನೋಡಿ ಇಲ್ಲಿಗೆ ಬರುತ್ತೆ. ಇದು ವೇಸ್ಟ್. ಈಗ ಸೊಲ್ಟು ಸುತ್ತಳತೆ 34 ಇದೆ, 8.5 ಇಟ್ಕೋತೀನಿ. ನೋಡಿ ಇಲ್ಲಿ ಬರುತ್ತೆ. ವೇಸ್ಟ್ ಡಾಟ್ಸ್ ಹಿಡಿಬೇಕಲ್ಲ, ಇಲ್ಲೊಂದು ಇಂಚ್ ಇಡ್ತೀನಿ, ಇದು ವೇಸ್ಟು. ಈಗ ಇಲ್ಲಿಂದ ಇಲ್ಲಿಗೊಂದು ಮಾರ್ಕ್ ಹಾಕೊಳ್ಳೋಣ. ನೋಡಿ ಹಿಂಗೆ ಹಾಕೊಳ್ಳೋಣ, ಇದು ವೇಸ್ಟು. ಹಿಂಗೆ ಹಾಕೊಳ್ಳೋಣ, ತೆಗಿಯೋಣ. ಈಗ ಇದನ್ನು ರೌಂಡ್ ಶೇಪ್ ತೆಗಿಯೋಣ. ಕಂಕಳದು ಶೇಪ್ ತೆಗಿಬೇಕು. ನೋಡಿ ಈ ಥರ ಈ ಥರ ಹೋಗ್ಬೇಕು, ಹಿಂಗೆ ರೌಂಡ್ ಶೇಪ್ ಬರ್ಬೇಕು, ಹಿಂಗೆ ಹಿಂಗೆ ರೌಂಡ್ ಶೇಪ್ ಬರಬೇಕು. ಈಗ ಕಂಕಳದು ಅಳತೆ ಮಾಡೋಣ ಎಷ್ಟು ಬರುತ್ತೆ ಅಂತ. ಈಗ ನೋಡಿ ಸ್ನೇಹಿತರೆ, ಎಲ್ಲ ಮಾರ್ಕ್ ಮಾಡಿದ್ದೀನಿ. ಈ ಕಂಕಳದು ನೋಡಿ, ಈಗ ಕಂಕಳು ಸುತ್ತಾ ಇರ್ತೀನಿ ನೋಡಿ, 8 ಬರ್ತಾಯಿದೆ. 8 8 16, 8 ಬರ್ತಾಯಿದೆ. ಕರೆಕ್ಟಾಗೆಲ್ಲ ಆಗಿದೆ. ಕಟ್ ಮಾಡ್ತೀನಿ ಈಗ. ಈಗ ನೋಡಿ ಈ ಥರ ಫಸ್ಟ್ ಇದು ವೇಸ್ಟೇಜ್ ಕಟ್ ಮಾಡೋಣ.
ನೀಟಾಗಿ ಕಟ್ ಮಾಡ್ಕೋಬೇಕು ಅದನ್ನು. ಈಗ ನೋಡಿ, ನೆಕ್ಕಿಂದ ಕಟ್ ಮಾಡ್ತೀನಿ. ಈಗ ನೋಡಿ, ಇದು ಮೇಲಿಂದ ಸ್ವಲ್ಪ ಇಳಿಸ್ದಂಗೆ ಕಟ್ ಮಾಡಬೇಕು ಇದನ್ನು. ಈ ಥರ ಭುಜನ ಒಂದು ಕಾಲು ಇಂಚು ಇಳಿಸ್ಕೊಂಡು ತೊಗೋಬೇಕು ಇದನ್ನು. ಈಗ ನೋಡಿ, ಇದನ್ನು ತಿರುಗಿಸ್ಕೊಂಡು ಈ ಥರ ಕಂಕಲ್ ಶೇಪ್ ತೆಗೆಯೋಣ. ಈ ಥರ ಈಗ ನೋಡಿ, ಇಲ್ಲೊಂದು ಚುಟ್ಕ ಹೊಡ್ಕೊಳ್ಳೋಣ ಫೋಲ್ಡಿಂಗ್ದು. ನೋಡಿ, ಇಲ್ಲಿ ವಿಡ್ತ್ಕೊಂಡು ಚುಟ್ಕ ಹೊಡಿಬೇಕು. ಈಗ ಇಷ್ಟ ಆಗಿದೆ ನೋಡಿ. ಬ್ಯಾಕ್ ಕಟ್ ಮಾಡಬೇಕಾದ್ರೆ ನೋಡಿ, ನಾನು ಏನು ಮಾಡಿದೆ, ಇದನ್ನು ಈ ಥರ ತಿರುಗಿಸ್ಕೊಂಡಿದ್ದೆ. ಈ ಥರ ತಿರುಗಿಸ್ಕೊಂಡು ಕಟ್ ಮಾಡಿದ್ದೀನಿ. ಯಾವ ಥರ? ಈ ಥರ. ಈ ಥರ ಅಂದರೆ ನೋಡಿ, ಈ ಹಂಚಿತ್ತಲ್ಲ, ಹಂಚನ್ನು ಈ ಕಡೆಗೆ ತಿರುಗಿಸ್ಕೊಂಡಿದ್ದೀನಿ, ನನ್ನ ಕಡೆಗೆ ತಿರುಗಿಸ್ಕೊಂಡಿಲ್ಲ, ಇದು ಹೊರಗಡೆಗೆ ತಿರುಗಿಸಿದ್ದೀನಿ. ಈಗೇನು ಮಾಡ್ತೀನಿ, ಇವಾಗ ಇದು ಹಿಂಗೆ ತೊಗೋತೀನಿ. ಇದು ಇಲ್ಲಿ ನೋಡಿ, ಈ ಅಂಚು ನನ್ನ ಕಡೆಗೆ ಬರಬೇಕು. ಇದು ಅದು ಬ್ಯಾಕ್ ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಕಟ್ ಮಾಡ್ಕೋಬೇಕಾದ್ರೆ ಈ ಅಂಚು ನೋಡಿ, ಇದು ಓಪನ್ ಇದೆಯಲ್ಲ ನೋಡಿ, ಈ ಅಂಚು ನನ್ನ ಕಡೆ ಬರಬೇಕಿದು. ಇದು ನನ್ನ ಕಡೆಗೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನೇ ಇಟ್ಕೊಂಡು ಅಳತೆ ತೊಗೋತೀನಿ. ಇಲ್ಲಿ ನೋಡಿ, ಇಲ್ಲಿ ಅಂಚಿದೆ ಅಲ್ವಾ, ಇಲ್ಲಿ ಒಂದು ಮಾರ್ಕ್ ಹಾಕೋತೀನಿ ನಾನು. ಸ್ವಲ್ಪ ಇದು ಅಂಚು ತೆಗಿಬೇಕು. ಇದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕ್ಕೊಂಡು ಈ ಬ್ಯಾಕ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಈ ಬ್ಯಾಕ್ನ ಈ ಥರ ಇಟ್ಕೋಬೇಕು ನೋಡಿ, ಆ ಗ್ಯಾಪಿಂದ ಒಳಗಿಟ್ಕೋಬೇಕು. ಹಿಂಗೆ ಇಟ್ಕೊಂಡು ನೋಡಿ, ಈ ಥರ ಹಿಂಗೆ ತಗೋಬೇಕು. ಹಿಂಗೆ ಹಿಂಗೆ ಅಳತೆ ತೊಗೊಂಡು ಇದೇನು ಮಾಡಬೇಕು, ಇದನ್ನು ಫೋಲ್ಡ್ ಮಾಡಬೇಕಲ್ಲ, ಫೋಲ್ಡನ್ನ ಮಡ್ಸ್ಕೋಬೇಕು ನಾವು ಇದನ್ನು. ಇಲ್ಲಿ ನೋಡಿ, ಇಲ್ಲಿ ಇದು ನಾನು ಡಾಟ್ಸ್ ಹಿಡ್ದಿರೋದಲ್ವ, ಅದರಲ್ಲಿ ಇನ್ನಿಷ್ಟು ಇಟ್ಕೋಬೇಕು. 1.5 ಇಂಚು ಡಾಟ್ಸ್ಗೆ ಬಿಟ್ಟಿದ್ದೀನಲ್ವ, ಇನ್ನು ಎಕ್ಸ್ಟ್ರಾ 1.5 ಇಂಚು ಫೋಲ್ಡ್ ಮಾಡ್ಕೋಬೇಕು ಇದನ್ನು. ಈ ಥರ ನಾವು ಫೋಲ್ಡ್ ಮಾಡ್ಕೊಂಡೀಗ ಈಗ ನೋಡಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು ನಾವು.
ಇಲ್ಲಿಂದ ಹಿಂಗೊಂದು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಮಾಡಿಕೊಂಡು ಮತ್ತೆ ಈ ಕಡೆಯಿಂದ ಒಂದು ಮಾರ್ಕ್ ಮಾಡಬೇಕು. ಈ ಕಡೆಯಿಂದ ಒಂದು ಕಾಲು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಡಾಟ್ಸ್ ಹಿಡಿತೀವಲ್ಲ, ಹಾಗಾಗಿ ಇಲ್ಲೊಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಬ್ಯಾಕ್ಕಿಂತ ಫ್ರಂಟು ಒಂದು ಎಕ್ಸ್ಟ್ರಾ ನೋಡಿ ಕಾಲು ಇಂಚು ಇಟ್ಕೊಂಡಿದ್ದೀನಿ. ಈಗ ಈ ಥರ ಏನು ಮಾಡಬೇಕು, ಇಲ್ಲಿ ಭುಜದಿಂದ ಹಿಂಗೊಂದು ಮಾರ್ಕ್ ಮಾಡ್ಕೋಬೇಕು. ಈ ಥರ ನೋಡಿ ಕಾಣಿಸ್ತಾ ಇದೆಯಾ? ಇದು ಭುಜ. ಭುಜದಿಂದ ಇಲ್ಲಿ ಹಿಂಗೊಂದು ಮಾರ್ಕ್ ಮಾಡಿ ಹಿಂಗೆ ಈ ನೆಕ್ಕಿಂದ ಮಾಡಿ ಈ ಕಂಕ್ಳು ಇಡ್ತಿದೆಯಲ್ಲ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಮಾರ್ಕ್ ಮಾಡಿ ಇದನ್ನು ತೆಗೆದು ಬಿಡಬೇಕೀಗ. ಇನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದು ತೆಗ್ದಿದ್ದೀನಿ. ಈಗ ಮುಂಭಾಗ ಡೀಪ್ ಇಟ್ಕೋತೀನಿ. ಎಷ್ಟು ಡೀಪ್ ಬರಬೇಕು ಅಂದರೆ 7.5 ಬರಬೇಕು. 7 ಇಟ್ಕೋತೀನಿ. 7 ಇಟ್ಕೊಂಡ್ರೆ ಮೇಲ್ಗಡೆ ಕಾಲು ಇಂಚು ಗ್ಯಾಪ್ ಇಟ್ಟು 7 ಇಟ್ಕೊಂಡ್ರೆ ಕೆಳಗಡೆ ಒಂದು ಕಾಲು ಇಂಚು ಹೋಗುತ್ತಲ್ಲ, 7 ಕಾಲು ಸರಿ ಹೋಗುತ್ತೆ ಅದು ಡೀಪ್. ಹಿಂಗೊಂದು ಮಾರ್ಕ್ ಹಾಕ್ಕೊಂಡು ಹಿಂಗೊಂದು ಮಾರ್ಕ್ ಹಾಕೋಬೇಕು. ನೆಕ್ ತೆಗಿಬೇಕಲ್ಲ, ಹಿಂಗೊಂದು ಮಾರ್ಕ್ ಹಾಕೋಬೇಕೀಗ. ಈಗ ನೋಡಿ ಈ ನೆಕ್ನ ರೌಂಡ್ ತೆಗಿತೀನಿ. ಈ ಥರ ರೌಂಡ್ ಇದ್ರೆ ರೌಂಡು, ಸ್ಕ್ವಯರ್ ಇದ್ದರೆ ಸ್ಕ್ವಯರು, ಯು ಇದ್ರೆ ಯು, ನಮ್ಗೆ ಯಾವ್ದು ಬೇಕೋ ಅದನ್ನು ತೆಕ್ಕೋಬೇಕು. ಈಗ ನೋಡಿ, ಈಗ ಇದನ್ನು ಒಂಚೂರು ಕ್ರಾಸ್ ಇಳಿಸ್ಕೋಬೇಕೀಗ. ಇಳಿಸ್ಕೊಂಡು ಇಲ್ಲಿಂದ ಆಳ ತಗೋಬೇಕು ನಾವು. ಇಲ್ಲಿಂದ ಈ ಥರ ಕಂಕಳದ ಸೆಪ್ ತೆಗಿಬೇಕು. ಈ ಥರ ಒಂದು ಅರ್ಧ ಇಂಚು ಕಾಲು ಇಂಚಷ್ಟು ಸೆಪ್ ತಗೋಬೇಕಿದೆ. ಈಗ ನೋಡಿ ಸರಿ ಹೋಯ್ತಲ್ವಾ? ನೋಡಿ ಈಗ ಡಾಟ್ಸ್ಗಳು ಹಿಡಿಬೇಕಾದ್ರೆ ಈ ಮೇಲಿಂದ ಮೇಲೆ ಕಾಲು ಇಂಚು ವೇಸ್ಟ್ ಬಿಟ್ಟು ನೋಡಿ ಈ ಥರ ಕಾಲು ಇಂಚು ವೇಸ್ಟ್ ಬಿಟ್ಟು ಇಲ್ಲಿ ಎಷ್ಟು ಬರುತ್ತೆ ನೋಡಿ, ಇಲ್ಲಿ 11ಕ್ಕೊಂದು ಮಾರ್ಕ್ ಹಾಕೋಬೇಕು. ಹಿಂಗೆ ಹಿಂಗೆ 11ಕ್ಕೊಂದು ಮಾರ್ಕ್ ಹಾಕೋಬೇಕು. ಇಲ್ಲಿಂದ ಈ ಕಡೆಗೆ 4ಕ್ಕೆ ಒಂದು ಮಾರ್ಕ್ ಕರೆಕ್ಟಾಗಿ ಬರ್ತಾಯಿದೆ. ಈಗ ಇದಾಯ್ತಲ್ವಾ? ಈಗ ಇದು ಡೀಪ್ ನೋಡ್ಕೋಬೇಕು. ಇದು ಡೀಪ್ ಇಷ್ಟಿದೆ ಅಲ್ವಾ, 7 ಕಾಲಿದೆ. ಇದನ್ನು ಏನು ಮಾಡಬೇಕು, ಇದನ್ನು ಇಳಿಸ್ಬೇಕು ನಾವು. ಇದನ್ನು ಇಳಿಸ್ಬೇಕಾದ್ರೆ ಇಲ್ಲಿ ಏನು ಮಾಡಬೇಕು, 1.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈಗ 1.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಹಿಂಗೆ ಇಲ್ಲಿ ಡಾಟ್ಸ್ ತೊಗೋಬೇಕಲ್ಲ, ಡಾಟ್ಸಿಗೆ ನೋಡ್ಕೋಬೇಕು. ನೋಡಿ ಡಾಟ್ಸ್ಗೆ 4.5 ಇದೆ. 4.5ಲಿ ಮೇಲ್ಗಡೆ ಒಂದು ಕಾಲು ಇಂಚು ಬಿಟ್ಬಿಡೋಣ. 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಒಂದು 2 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡ್ರೆ ಇವು ಡಾಟ್ಸಿಗೆ ಸರಿ ಹೋಗ್ತಾವೆ. ಇವು ನೋಡಿ ಈ ಥರ ಒಂದು 3 ಇಂಚು ಉದ್ದಕ್ಕೆ ಡಾಟ್ಸ್ ಹಿಡಿಬೇಕು. ಹಿಂಗೆ ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟು ತೆಗಿಬೇಕು ಅಂತಂದರೆ, ಇಲ್ಲಿಂದ ಇಲ್ಲಿಗೆ ಇಲ್ಲಿ ಇಳಿಸಿರ್ತೀವಲ್ವ, ಇಲ್ಲಿಂದ ಇಲ್ಲಿಗೆ 4 ಇಂಚಿಗೆ ತೊಗೊಂಡ್ರೆ ನಾವು ಅದು ಇಲ್ಲಿ ಡಾಟ್ಸ್ಗೆ ಒಂದು ಅರ್ಧ ಇಂಚ್ ಹೋಗಿ 3.5 ಇಂಚಿಗೆ ಬರುತ್ತೆ. ಇದು ಇಲ್ಲಿಗೆ ಇಟ್ಕೋಬೇಕು. ಇಲ್ಲಿಂದ ಈ ಡಾಟ್ಸ್ಗೆ ನೋಡಿಕೊಂಡು ನಾವು ಹಿಡ್ದು ನೋಡ್ಕೊಂಡು ಇಡಬೇಕು. ಇಲ್ಲಿಗೆ 2.5 ಇಡ್ತೀನಿ ನಾನು. 2.5 ಇಟ್ಟರೆ 1.25 ಇಂಚಿಗೆ 1.25 ಇಂಚಿಗೆ ಒಂದೊಂದು ಡಾಟ್ಸು ನೋಡಿ. ಇದೊಂದು ಕಾಲು ಇದೊಂದು ಕಾಲಾದರೆ ಇಲ್ಲಿಗೆ ನಾವು ಒಂದು ಡಾಟ್ಸ್ ಹಾಕೊಳ್ಳೋಣ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಡೀಟ್ ಹಾಕೊಳ್ಳೋಣ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಡೀಟ್ ಹಾಕಿದ್ರೆ ನೋಡಿ ಸರಿ ಹೋಯಿತು. ಈಗ ಈ ಕಡೆಯಿಂದ ಒಂದು ಡಾಟ್ಸ್ಕೊಂಡು ಗ್ಯಾಪು 2-2 ಇಂಚು ಬಿಟ್ಟು ಗ್ಯಾಪು, ಮತ್ತು ಕಂಕಳದೊಂದು ಡಾಟ್ಸ್ ತೆಗಿಬೇಕಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಡಾಟ್ಸು ನೋಡಿ, ಇದು ಸೆಂಟ್ರು. ಈ ಥರ ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡೋದು ನೋಡಿದ್ರಿ ಅಲ್ವಾ? ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ನಾನು ಇಳಿಸಿದ್ದೀನಲ್ವ, ಇಲ್ಲಿಂದ ಇಳಿಸ್ಕೋತೀನಿ ನೋಡಿ, ಕರೆಕ್ಟಾಗಿ ಬಂತು ಇಲ್ಲಿಂದ. ಇಲ್ಲಿಂದ ಈ ಕಡೆ ಸ್ವಲ್ಪ ಕ್ರಾಸ್ ತೆಗಿಬೇಕು. ಇಲ್ಲಿ ಸ್ವಲ್ಪ ಕ್ರಾಸ್ ತೆಕ್ಕೊಂಡ್ರೆ ಹಿಂಗೆ ಬರುತ್ತೆ ನೋಡಿ, ಸರಿ ಹೋಯ್ತಲ್ವ? ಈಗ ಇಲ್ಲಿ ಹಿಂಗೆ ಕ್ರಾಸ್ ಹೋಗಿದೆ, ಇಲ್ಲಿ ಹಿಂಗೆ ಕ್ರಾಸ್ ಬಂದಿದೆ ಈ ಮಾರ್ಕ್. ಈಗ ಕಟ್ ಮಾಡಬೇಕು ನಾವೀಗ. ನೋಡಿ ಸ್ನೇಹಿತರೆ, ಡಾಟ್ಸ್ ಎಲ್ಲ ಹಿಡ್ದಾಗಿದೆ, ಮಾರ್ಕ್ ಮಾಡಾಗಿದೆ. ಕಟ್ ಮಾಡೋಣ ಈಗ. ನೋಡಿ, ಈ ಥರ ಈ ಥರ ಈ ಥರಕ್ಕೆ ಕಟ್ ಮಾಡಬೇಕು ಹಿಂಗೆ. ನೋಡಿ, ಎಕ್ಸ್ಟ್ರಾ ತೆಗ್ದಿದ್ನ ಬಿಟ್ಟಿದ್ನೆಲ್ಲ ಇಂಚು, ಇದನ್ನು ಕಟ್ ಮಾಡೋಣ. ಈಗ ಈ ಡಾಟ್ಸ್ಗೆಲ್ಲ ಒಂದೊಂದು ಚುಟ್ಕ ಹೊಡಿಬೇಕು. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಈ ಥರ. ಈಗ ನೋಡಿ ಕರೆಕ್ಟಾಗಿ ಬರುತ್ತೆ.
ಈಗ ನೋಡಿ, ಈ ನೆಕ್ಕಿಂದ ಈ ನೆಕ್ಕಿಗೆ ಕರೆಕ್ಟಾಗಿ ಬಂತು ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಇದು ಸೇಪು, ಇದು ತೆಗ್ದಿರೋದು ನೋಡಿ, ಕರೆಕ್ಟಾಗಿ ಬರ್ತಾಯಿದೆ. ಇದಿಷ್ಟು ಡಾಟ್ಸ್ ಹಿಡಿದಾಗ ಇದು ಬಂದು ಕರೆಕ್ಟಾಗಿ ಇದ್ರ ಗ್ಯಾಪ್ಗೆ ಕರೆಕ್ಟಾಗಿ ಕುತ್ಕೊಳ್ಳೋದು ನೋಡಿ. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ. ಈ ಥರ ಕಟ್ಟಿಂಗು, ಶೋಲ್ಡ್ರು ನೀಟಾಗಿ ಕುತ್ಕೋತಾ ಇದೆ. ಫುಲ್ ನೆಕ್ಕು ಕಟ್ ಮಾಡಿದ್ದೀನಿ. ಈಗ ಸ್ಲೀವ್ಸ್ ಕಟ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಸ್ಲೀವ್ಸ್ ಕಟ್ ಮಾಡಿಬಿಡೋಣ ಈಗ. ಈ ಥರ ಫೋಲ್ಡ್ ಮಾಡ್ಕೋಬೇಕು ಕರೆಕ್ಟಾಗಿ. ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ಎಕ್ಸ್ಟ್ರಾ ಇದನ್ನು ತೆಗೆದಾಕ್ಬಿಡ್ಬೇಕು. ಇದು ನಾವು ಸ್ಟಿಚ್ ಮಾಡುವಾಗ ಸರಿ ಬರಲ್ಲ, ಇದು ಉದ್ದ ತುಂಡ ಇರ್ತದೆ, ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಇರ್ತದೆ. ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈಗ ಇದು ಉದ್ದ ಎಷ್ಟಿದೆ, ತೋಳುದ್ದ 11.5 ಇದೆ ನೋಡಿ. 11.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಗೆ 11.5ಗೆ ಒಂದು ಮಾರ್ಕ್ ಮಾಡಿಕೊಂಡ್ರೆ ಇನ್ನೊಂದೂವರೆ ವೇಸ್ಟಿಗೆ ಬಿಟ್ಕೋಬೇಕು ಫೋಲ್ಡ್ ಮಾಡೋಕ್ಕೆ. ನೋಡಿ, ಇಲ್ಲಿ 1.5 ಫೋಲ್ಡ್ ಬಿಟ್ಟಿದ್ದೀನಿ. ಇಲ್ಲಿಂದ ಇದು 11.5 ಉದ್ದ ತೊಗೊಂಡಿದ್ದೀನಿ. ವೇಸ್ಟ್ಗೆ ಒಂದು 1/4 ಇಂಚ್ ಬಿಟ್ಟಿದ್ದೀನಿ. ಈಗ ನೋಡಿ, ಮೇಲ್ಗಡೆಯಿಂದ ಕಳಿಬೇಕಲ್ವ, 3.5 ಇಂಚು ಕಳಿಯೋಣ. 3.5 ಇಂಚು ಕಳೆದ್ರೆ ಇಲ್ಲಿ ಅರ್ಧ ಇಂಚು ಹೋಗುತ್ತಲ್ವ, ಅಲ್ಲಿ ಕರೆಕ್ಟಾಗಿ 3.5 ಇಂಚೆ ಬರುತ್ತೆ. ಮತ್ತು ಈ ಇತ್ತು 7 ಇಡೋಣ. ಇದು ಸುತ್ತಳತೆ ಬಿಟ್ಟು ಇದು ವೇಸ್ಟ್ಗೆ ಇಟ್ಕೊಂಡಿದ್ದೀನಿ. ಈಗ ಕೈ ಸುತ್ತಳತೆ, ಕೈ ಸುತ್ತಳತೆ 4.5 ನೋಡಿ, ಇದು 4.5. ಇದು ವೇಸ್ಟ್. ಇದು ಆಯ್ತಲ್ವ, ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಿಂಗೆ ರೌಂಡ್ ಸ್ಕೇಲ್ ತೊಗೊಂಡು ಇಲ್ಲಿ ನೋಡಿ ಈ ಥರ ಇಟ್ಕೊಂಡು ಹಿಂಗೆ ರೌಂಡ್ ಹಾಕೊಳ್ಳೋದು. ನೋಡಿ, ಈ ಥರ ರೌಂಡ್ ಹಾಕ್ತೀವಿ. ಈ ಥರ ಹಿಂಗೆ ರೌಂಡ್ ಬರುತ್ತೆ. ಇದನ್ನು ಹಿಂಗೆ ಕಟ್ ಮಾಡ್ಕೊಳ್ಳೋದು. ಈಗ ಕಟ್ ಮಾಡ್ತೀನಿ ನೋಡಿ.
ಈಗ ನೋಡಿ, ಇದು ಒಂದು ಕಾಲು ಇಂಚು ಒಳಗೆ ತಗೋಬೇಕು. ಇದು ಒಂದು ಕಾಲು ಇಂಚು ಹೊರಗಿರ್ಬೇಕು. ಇದು ನೋಡಿ, ಇದು ಈ ಥರ ಹಿಂಗೆ ಬರಬೇಕು. ಈಗ ಕಟ್ ಮಾಡೋಣ. ಈಗ ನೋಡಿ, ಇಲ್ಲಿಂದ ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿಗೊಂದು ಚುಟ್ಕ ಹೊಡೆಯೋಣ, ಇಲ್ಲಿಗೊಂದು ಚುಟ್ಕ ಹೊಡೆಯೋಣ. ನೋಡಿ, ಇಲ್ಲಿಗೊಂದು ಚುಟ್ಕ ಹೊಡೆಯೋಣ. ಮೂರು ಚುಟ್ಕ ಹೊಡೆದಾಯ್ತಲ್ವಾ? ಈಗ ನೋಡಿ, ಕ್ರಾಸ್ ತೆಗಿಬೇಕಲ್ಲ, ಇದನ್ನು ಹಿಂಗೆ ಬಿಚ್ಕೋಬೇಕು. ಹಿಂಗೆ ಫೋಲ್ಡು ಬಿಚ್ಕೊಂಡು ಇಲ್ಲಿಂದ ಈ ಥರ ಫೋಲ್ಡ್ ತೆಗಿಯೋದು ಕ್ರಾಸ್. ಈ ಥರ ತೆಗೆದು ಇಲ್ಲಿಗೊಂದು ಚುಟ್ಕ ಹೊಡೆಯೋದು. ನೋಡಿ ಯಾವ ಥರ ಬಂತು. ಈಗ ಕ್ರಾಸ್ ಪೀಸ್ ಕಟ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕ್ರಾಸ್ ಪೀಸ್ ಕಟ್ ಮಾಡ್ಕೋಬೇಕು. ಈಗ ನಾನು ಏನು ಮಾಡ್ತೀನಿ, ಇದನ್ನು 10 ಉದ್ದ ಇಟ್ಕೋತೀನಿ. ನೋಡಿ, 10 ಇಂಚು ಉದ್ದ, ಮತ್ತು ಇಲ್ಲಿಂದ 4 ಇಂಚು ಅಗಲ ತೆಗೆದಿರ್ತೀನಿ. ಇಲ್ಲಿ 3 ಇಂಚು ತೆಗಿತೀನಿ. 3 ಇಂಚು ತೆಗೆದಾಗ ಇದೇನಾಗುತ್ತೆ, ಇಲ್ಲಿ ಕೂಳೆ ಹೋಗುತ್ತೆ, ಇಲ್ಲಿ ವೇಸ್ಟೇಜ್ ಹೋಗುತ್ತಲ್ವ, ಹಾಗಾಗಿ ಕರೆಕ್ಟಾಗಿ ಬರುತ್ತೆ. ಎಷ್ಟು ಬರುತ್ತೆ ಇದು? 3 ಇಂಚು ಬಂದು ನಿಂತ್ಕೊಳ್ಳುತ್ತೆ ಇಷ್ಟಕ್ಕೆ. ಇದು 2.5ಗೆ ಬರುತ್ತೆ, ಇಷ್ಟು 2.5ಗೆ ಬರುತ್ತೆ. ಮಾರ್ಕ್ ಮಾಡ್ಕೊಂಡು ಕಟ್ ಮಾಡೋಣ. ನೋಡಿ, ಈಗ ಈ ಥರ ಕಟ್ ಮಾಡೋಣ. ನಂತರ ಆಯಿತು. ಈ ಥರ ಇನ್ನೆರಡು 4 ಪೀಸ್ ತೊಗೊಂಡ್ರೆ ಸರಿ ಹೋಗ್ತದೆ. ನೋಡಿ ಸ್ನೇಹಿತರೆ, ಕಟ್ ಮಾಡಾಯಿತು. ಈಗ ನೋಡಿದ್ರಿ ಅಲ್ವಾ ವಿಡಿಯೋ ಅಷ್ಟೊತ್ತಿಂದ ನೋಡಿದ್ರಿ. ಹೊಸಬರು ನೋಡ್ತಾಯಿದ್ರೆ, ಹೊಸದಾಗಿ ನನ್ನ ಚಾನಲ್ಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ನೋಡಿ, ನಿಮ್ಗೆ ಯಾವುದೂ ಚಾರ್ಜ್ ಬೀಳಲ್ಲ. ಈ ಹಳಬರಿಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ನೆಕ್ಸ್ಟ್ ಇನ್ನೊಂದು ಲೈನಿಂಗು ಬ್ಲೌಸ್ ಜೊತೆಗೆ ಬರ್ತೀನಿ. ಇದನ್ನು ಅಷ್ಟೊತ್ತು ಗಂಟ ನೋಡಿ ಪ್ರಾಕ್ಟೀಸ್ ಮಾಡಿ ಕಲೀರಿ, ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ. ಹೊಸಬ್ರಿಗೆ ಯೂಸ್ಫುಲ್ ಆಗಿದ್ದರೆ ನನಗೊಂದು ಕಮೆಂಟ್ ಹಾಕೋದು ಮರಿಬೇಡಿ, ಕಮೆಂಟ್ ಹಾಕಿ. Thank you. Next ಇನ್ನೊಂದು ಸೂಪರಾಗಿರೋ ಕಟಿಂಗ್ ಜೊತೆ ಬರ್ತೀನಿ.